ದಾಂಡೇಲಿಯ ಅಂಬಿಕಾನಗರದಲ್ಲಿ ಆಯೋಜಿಸಿದ್ದ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಅಂಬಿಕಾನಗರದಲ್ಲಿ VR Deshpande memorial trust, Canara bank Deshpande, RCT Dandeli ವಿಸ್ತರಣೆ ಕೇಂದ್ರ, ಜಿಲ್ಲಾ ಅಂಧತ್ವ ನಿವಾರಣಾ ವಿಭಾಗ ಕಾರವಾರ ಹಾಗೂ ಹುಬ್ಬಳ್ಳಿಯ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿ, ಎಸ್ಜಿಎಂ I bank ಮತ್ತು ಸಂಶೋಧನಾ ಸಂಸ್ಥೆ ಹುಬ್ಬಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನೆರವೇರಿತು. ಅಂಬಿಕಾನಗರ ಸುತ್ತಮುತ್ತಲಿನ ಗ್ರಾಮಗಳು ಮತ್ತು ಕಾಲೋನಿಗಳಿಂದ ಹಿರಿಯರು, ಮಹಿಳೆಯರು, ಕಾರ್ಮಿಕರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಬಿರದಲ್ಲಿ ಪಾಲ್ಗೊಂಡು ಪ್ರಯೋಜನ ಪಡೆದರು. ಶಿಬಿರದಲ್ಲಿ 150ಕ್ಕೂ ಹೆಚ್ಚು ನಾಗರಿಕರು ಕಣ್ಣಿನ ತಪಾಸಣೆಯಿಂದ ಪ್ರಯೋಜನ ಪಡೆದರು. ದೃಷ್ಟಿದೋಷ, ಕಣ್ಣಿನ ಸೋಂಕು, ಕಣ್ಣೀರು, ಜ್ಯೋತಿ ಕಡಿಮೆಯಾಗುವುದು, ವಯೋಸಹಜ ಬದಲಾವಣೆಗಳು ಸೇರಿದಂತೆ ವಿವಿಧ ಕಣ್ಣಿನ ಸಮಸ್ಯೆಗಳಿಗಾಗಿ ತಜ್ಞ ವೈದ್ಯರು ನಿಖರ ಹಾಗೂ ವೈಯಕ್ತಿಕ ತಪಾಸಣೆ ನೆರವೇರಿಸಿದರು. ತಪಾಸಣೆಯ ವೇಳೆ ಕಣ್ಣಿನ ಪರೆ, ಕ್ಯಾಟರಾಕ್ಟ್ ಸಮಸ್ಯೆ ಕಂಡುಬಂದ 24 ಜನರನ್ನು ಮುಂದಿನ ದಿನಗಳಲ್ಲಿ ನಡೆಯಲಿರುವ ಉಚಿತ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಗಿದೆ. ಈ ಶಸ್ತ್ರಚಿಕಿತ್ಸೆಯನ್ನು ಎಂಎಂ ಜೋಶಿ I institute ಹುಬ್ಬಳ್ಳಿಯ ಅನುಭವಿ ತಜ್ಞರ ತಂಡ ಸಂಪೂರ್ಣ ಉಚಿತವಾಗಿ ನೆರವೇರಿಸುವುದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಕೆಪಿಸಿಎಲ್ ಮುಖ್ಯ ಇಂಜಿನಿಯರ್ ಶ್ರೀಧರ್ ಕೋರಿ, ಹಿರಿಯ ಇಂಜಿನಿಯರ್ ಲಕ್ಷ್ಮೀಕಾಂತ್, ರಿಕ್ರಿಯೇಷನ್ ಕ್ಲಬ್ ಕಾರ್ಯದರ್ಶಿ ಮಣಿಕಂಠ, ಕೆಎಚ್ಇಪಿ ಆಸ್ಪತ್ರೆ medical superintendent doctor Prithvi pi, centre head Sanjeeva Varma Joshi, ಪ್ರಮುಖರಾದ ಭಾಗ್ಯ ಗುರುರಾಜ್, ಡಾಕ್ಟರ್ ಪ್ರಣೀತಾ ಹಾಗೂ ವಿಜಿ ಕಟ್ಟಿ, ಅಂದನಪ್ಪ ಅಂಗಡಿ ಇತರರು ಉಪಸ್ಥಿತರಿದ್ದರು. Canara plus news, Dandeli.